ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಲಾರಿ ಬೆಟ್ಟಕ್ಕೆ ಡಿಕ್ಕಿ, ಓರ್ವ ಸಾವು, ಮತ್ತೊಬ್ಬನಿಗೆ ತೀವ್ರ ಗಾಯ. ಮುಗಿಲು ಮುಟ್ಟಿದ ಸಂಬಂಧಿಕರ ಆಕ್ರಂದನ. ದ್ರಾಕ್ಷಿ ಚಪ್ಪರಕ್ಕೆಂದು ಕಲ್ಲು ಕೂಚುಗಳನ್ನು ಸೀಳಿಸಲು ದಿಮ್ಮೆ ಕಲ್ಲು ಸಾಗಿಸಿಕೊಂಡು ಬರುತ್ತಿದ್ದ ಲಾರಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದರಿಂದ ರಸ್ತೆ ಬದಿಗೆ ಸರಿಯಾಗಿ ಹೋಗಿ ಕಂಟ್ರೋಲ್ಗೆ ಸಿಗದೆ ಪಕ್ಕದ ಬೆಟ್ಟಕ್ಕೆ ಹೊಡೆದ ವ್ಯಕ್ತಿಯೊಬ್ಬ ಆಸ್ಪತ್ರೆಗೆ ಸಾಗಿಸುವ ಮಧ್ಯೆ ಮೃತಪಟ್ಟಿದ್ದು, ಲಾರಿ ಡ್ರೈವರ್ಗೆ ಕಾಲು ಮುರಿದು ತೀವ್ರ ರಕ್ತದ ಮಡುವಿನಲ್ಲಿದ್ದ ವ್ಯಕ್ತಿಯನ್ನ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ. ಘಟನೆ ತಿಳಿದು ಆಸ್ಪತ್ರೆ ಬಳಿ ಬಂದ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಚಿಕ್ಕಬಳ್ಳಾಪುರದಿಂದ ಗೌರಿಬಿದನೂರಿಗೆ ಹೋಗುವ ಕಣಿವೆ ರಸ್ತೆ ಕಾಮಗಾರಿ ನಡೆಯುತ್ತಿದೆ. ಅದೇ ರಸ್ತೆಯಲ್ಲಿ ದೇವನಹಳ್ಳಿ ತಾಲೂಕು ಮೀಸಗಾನಹಳ್ಳಿ ದ್ರಾಕ್ಷಿ ಚಪ್ಪರಕ್ಕೆಂದು ಕಲ್ಲು ದಿಮ್ಮೆಗಳನ್ನು ತುಂಬಿ ಸಾಗಿಸುತ್ತಿದ್ದ ಲಾರಿಯೊಂದು ಪಕ್ಕದ ಬೆಟ್ಟಕ್ಕೆ ಹೊಡೆದು ಕಲ್ಲು ಚಪ್ಪಡಿ ಸಮೇತ ನೆಲಕ್ಕುರುಳಿದ ಪರಿಣಾಮ ಲಾರಿಯಲ್ಲಿದ್ದ ಓರ್ವ ಸಾವನ್ನಪ್ಪಿದ್ದು, ಡ್ರೈವರ್ ಕಾಲು ಮುರಿದು ರಕ್ತದ ಮಡುವಿನಲ್ಲಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಮೃತ ವ್ಯಕ್ತಿ ದೇವನಹಳ್ಳಿ ತಾಲೂಕು ಮೀಸಗಾನಹಳ್ಳಿ ದೊಡ್ಡಪ್ಪಯ್ಯ, 55 ವರ್ಷ ಎಂದು ತಿಳಿದು ಬಂದಿದ್ದು, ಅದೇ ಗ್ರಾಮದ ಲಾರಿ ಡ್ರೈವರ್ ವೆಂಕಟೇಶ್ಗೆ ಕಾಲು ಮುರಿದು ತೀವ್ರ ಗಾಯಗೊಂಡಿದ್ದು ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ.
ದಿಂಬುಗಳು ಹಾಕ್ಕೊಂಡು ಹೋಗಿದ್ದಾರೆ. ಹೋಗಿದ್ರೆ ಕಣಿವೆಯಲ್ಲಿ ಈ ಕಡೆಯಿಂದ ಹೋಗ್ತಾ ಲೆಫ್ಟ್ ಸೈಡಲ್ಲಿ ಲಾಸ್ಟ್ ಇದರಲ್ಲಿ ದೇವಸ್ಥಾನಕ್ಕಿಂತ ಇನ್ನು ಸ್ವಲ್ಪ ಮುಂದೆ ಕರುವಲ್ಲಿ ಈ ಕಡೆಯಿಂದ ಹೋಗಿ ಬ್ರೇಕ್ ಫೈಲ್ಯೂರ್ ಏನೋ ಆಗ್ಬಿಟ್ಟು ಲೆಫ್ಟ್ ಸೈಡ್ ಹೋಗಿ ಅಲ್ಲಿ ಕಣಿವೆಯಲ್ಲಿ ಸರ್ ಆಗಿರೋದು. ಕಣಿವೆಯಲ್ಲಿ ಹೋಗಿ ಲಾರಿ ಲೆಫ್ಟ್ ಸೈಡಲ್ಲಿ ಹೊಡೆದಿದ್ದಾರೆ, ಇದಕ್ಕೆ ಗುಟ್ಟಕ್ಕೆ ಹೊಡೆದಿದ್ದಾರೆ. ಅಲ್ಲಿ ರೋಡ್ ಕೆಲಸ ನಡೀತಾ ಇದೆ. ರೋಡ್ ಕೆಲಸ ನಡೀತಾ ಇರೋದ್ರಿಂದ ಅಲ್ಲಿ ಸ್ವಲ್ಪ ರೋಡು ಸ್ವಲ್ಪ ಇದಿರೋದ್ರಿಂದ ಲೆಫ್ಟ್ ಸೈಡಲ್ಲಿ ಹೋಗಿ ಹೊಡೆದಿದ್ದಾರೆ ಸರ್. ಲಾರಿಯಲ್ಲಿ ಕಲ್ಲುಗಳಿತ್ತು, ದಿಂಬು. ಇಬ್ಬರು ಇದ್ದರು ಸರ್. ಲಾರಿಯಲ್ಲೆಲ್ಲನೂ ಫುಲ್ ಇದಾಗೋಗ್ಬಿಟ್ಟಿದೆ.
ಗಾಡಿಯಲ್ಲಿದ್ದವ್ರು ನಮ್ಮ ಚಿಕ್ಕಪ್ಪ. ಸೊ ಅಲ್ಲಿ ಹೋದಾಗ ಅವರು ಸ್ಪಾಟ್ಗೆ ಹೋಗಿದ್ದೆ ನಾನು. ಸ್ಪಾಟಲ್ಲಿ ಸ್ವಲ್ಪ ಚೆನ್ನಾಗಿದ್ದರು, ಕೂರಿಸಿದ್ರು, ಯಾರೂ ಹೆಲ್ಪ್ ಮಾಡಿರಲಿಲ್ಲ ಅಲ್ಲಿ. ನಾನು ಹೋಗಿ ಮತ್ತೆ ಆಂಬುಲೆನ್ಸ್ ಕರ್ಸ್ಕೊಂಡು ಹಾಕೊಬಂದು ಲಾಸ್ಟಲ್ಲಿ ಬಂತು ಸರ್. ನಮ್ಮ ಚಿಕ್ಕಪ್ಪ ಅವರು ಡೆತ್ ಆಗಿದ್ದಾರೆ. ಕಾಲು ಕಟ್ಟಾಗಿದೆ, ಕಾಲು ರೈಟ್ ಸೈಡ್ ಕಾಲೇನೋ ಕಟ್ಟಾಗಿ. ದೊಡ್ಡಪ್ಪಯ್ಯ ಮೀಸ್ಕನಹಳ್ಳಿ.
ಒಂದು 56, 58 ವರ್ಷ ಆಗೈತೆ.
ಅವ್ರ ಜೊತೆಯಲ್ಲಿ ಡ್ರೈವರ್ ಇದ್ದರು ಸರ್, ಅವರು ಕಾಲು ಅವರು ಮೀಸ್ಕನಹಳ್ಳಿನೇ.
ಅವರು
ಘಟನೆ ನಡೆದ ಕೂಡಲೇ ಆಂಬ್ಯುಲೆನ್ಸ್ ಕಾಲ್ ಮಾಡಿದ್ರು. ಆಂಬ್ಯುಲೆನ್ಸ್ ಬಂದು ಸಂಚಾರ ದಟ್ಟಣೆಯನ್ನ ದಾಟಿ ಬರುವ ವೇಳೆ ಉಸಿರಾಡುತ್ತಿದ್ದ ದೊಡ್ಡಪ್ಪಯ್ಯ ನಿತ್ರಾಣನಾಗಿದ್ದ. ಆದರೂ ಆಂಬ್ಯುಲೆನ್ಸ್ ಡ್ರೈವರ್ ವೇಗವಾಗಿ ಆಸ್ಪತ್ರೆಗೆ ಸಾಗಿಸಿದರು. ಮಾರ್ಗ ಮಧ್ಯೆ ಜೀವಿತ್ತಿದ್ದಾನೆ. ಅದೇ ಲಾರಿ ಡ್ರೈವರ್ಗೂ ಕಾಲು ಮುರಿದು ರಕ್ತದ ಮಡುವಿನಲ್ಲಿ ಒದ್ದಾಡುತ್ತಿದ್ದ ಡ್ರೈವರ್ ವೆಂಕಟೇಶ್ರನ್ನ ಕಾರಿನಲ್ಲಿ ಆಸ್ಪತ್ರೆಗೆ ಸಾಗಿಸಲಾಯಿತು. ಆತ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಘಟನೆ ಮಾಹಿತಿ ತಿಳಿದ ಕೂಡಲೇ ಆಸ್ಪತ್ರೆ ಬಳಿ ಬಂದ ಅವರ ಸಂಬಂಧಿಕರು, ಆಸ್ಪತ್ರೆಯ ಎಮರ್ಜೆನ್ಸಿ ವಾರ್ಡ್ನಲ್ಲಿದ್ದ ಜನರೆಲ್ಲ ಬಂದು ನೋಡುವಷ್ಟರ ಮಟ್ಟಿಗೆ ಕಿರುಚಾಟ ನಡೆಸಿದರು. ದೇವರಿಗೆ ಶಾಪ ಹಾಕುತ್ತಿದ್ದರು. ಅಷ್ಟೊಂದು ದುಃಖ ಹೊರಹಾಕುತ್ತಿದ್ದರು. ಇನ್ನು ಅಪಘಾತ ಪ್ರಕರಣವನ್ನು ಗ್ರಾಮಾಂತರ ಪೊಲೀಸ್ ಠಾಣೆ ಸಿಬ್ಬಂದಿ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದು, ಇಂಥದ್ದೊಂದು ಹೃದಯ ವಿದ್ರಾವಕ ಘಟನೆಗಳು ನಡೆಯದಂತೆ ಇರಬೇಕಾದರೆ ರಸ್ತೆ, ಆ ರಸ್ತೆಯ ಕಾಮಗಾರಿ ಶೀಘ್ರವಾಗಿ ನಡೆಸಬೇಕಿದೆ. ಇಲ್ಲವಾದರೆ ಇಂತಹ ಇನ್ನಷ್ಟು ಮತ್ತಷ್ಟು ಘಟನೆಗಳು ನಡೆದು ಮತ್ತಷ್ಟು ಸಾವು ನೋವುಗಳನ್ನು ಕಣ್ಣಾರೆ ನೋಡುವಂಥ ಪರಿಸ್ಥಿತಿ ಎದುರಾಗುತ್ತದೆ.